Hi dear friends, ಹೇಗಿದ್ದೀರಿ ಎಲ್ಲ? ಚೆನ್ನಾಗಿದ್ದೀರಲ್ವಾ? Welcome back to my channel Ambika's Recipe Garden. ಇವತ್ತು ನಾನು ನನ್ನ ರೆಸಿಪಿ ಗಾರ್ಡನ್ನಲ್ಲಿ ಒಂದು ಹಳೆಯ ಸಾಂಪ್ರದಾಯಿಕ ಶೈಲಿಯ ಉಂಡೆ, ತಂಬಿಟ್ಟಿನ ಉಂಡೆ, ಹೈ ಪ್ರೋಟೀನ್ ಇರುವಂಥದ್ದು. ಸೊ ಹೆಲ್ತಿಗೆ ತುಂಬಾ ಒಳ್ಳೆಯದು. ವೆಯ್ಟ್ ಲಾಸ್ ಮಾಡುವವರಿಗೆ ಸ್ವೀಟ್ ಕ್ರೇವಿಂಗ್ಸ್ ಆದರೆ ಈ ರೇ ಈ ಡಿಶ್ ಇದೆಯಲ್ಲ, ಈ ಉಂಡೆ ಮಾಡಿ ತಿಂದರೆ ತುಂಬಾ ಒಳ್ಳೆಯದು. ಯಾಕಂದರೆ ನಮಗೆ ಒಮ್ಮೊಮ್ಮೆ ತುಂಬ ಸ್ವೀಟ್ ಕ್ರೇವಿಂಗ್ಸ್ ಆಗುತ್ತೆ. ಆ ಟೈಮಲ್ಲಿ ನಾವು ಏನು ಸ್ವೀಟ್ ಇದೆ ಅದನ್ನು ತಿಂತೇವೆ. ಬಟ್ ಈ ಸ್ವೀಟೆಲ್ಲ ಮಾಡಿ ಇಟ್ಕೊಂಡ್ರೆ ಇದನ್ನು ತಿನ್ನೋದ್ರಿಂದ ಸ್ವೀಟ್ ಕ್ರೇವಿಂಗ್ಸು ಕೂಡ ಹೋಗುತ್ತೆ, ಅದೇ ಥರ ನಮ್ಗೆ ಹೆಲ್ತಿಗೂ ಕೂಡ ಬೆನಿಫಿಟ್ ಆಗುತ್ತೆ. ಸೊ ಅಂತಹ ಒಂದು ತಂಬಿಟ್ಟು ಆ್ಯಂಡ್ ಶಿವರಾತ್ರಿ ಆಗಿರೋದ್ರಿಂದ ಶಿವರಾತ್ರಿ ಸ್ಪೆಷಲ್ ಕೂಡ ಈ ತಂಬಿಟ್ಟು. ಸೊ ಇವತ್ತು ನಾನು ತಂಬಿಟ್ಟನ್ನು ಮಾಡ್ತಾ ಇದ್ದೇನೆ. ನಾವು ಚಿಕ್ಕವರಿರುವಾಗ ನಮ್ಮ ಮನೇಲೆಲ್ಲ ಮಾಡಿದ ನೆನಪು. ಆವಾಗ ತಿನ್ನೋಕಷ್ಟು ಇಷ್ಟಪಡ್ತಾ ಇರಲಿಲ್ಲ, ಬಟ್ ನೋಡಿದ್ದೆಲ್ಲ ನೆನಪಿದೆ. ಆ್ಯಂಡ್ ಇವಾಗ ತಿನ್ಬೇಕಂತನೂ ಆಗ್ತಾ ಇದೆ. ಸೊ ನಾನು ಹೇಗೆ ಮಾಡ್ತೇನೆ ಅನ್ನೋದನ್ನು ವಿಡಿಯೋ ಮೂಲಕ ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಮಾಡ್ತಾ ಇದ್ದೇನೆ. ಸೊ ನೋಡ್ಕೊಂಡು ಬರೋಣ ಏನೆಲ್ಲ ಇಂಗ್ರೀಡಿಯೆಂಟ್ ಬೇಕು, ನಾನು ಹೇಗೆ ಮಾಡ್ತೇನೆ ಅಂತ. ಟ್ರೆಡಿಷ್ನಲ್ ಸ್ಟೈಲಲ್ಲಿ ಹೈ ಪ್ರೋಟೀನ್ ಇರುವಂತಹ tambittu unde ಮಾಡಲಿಕ್ಕೆ ನಾನಿಲ್ಲಿ ಮೊದಲಿಗೆ ಒಂದು ಫ್ರೈಯಿಂಗ್ ಪಾನನ್ನು ಇಟ್ಕೊಂಡಿದ್ದೇನೆ. ಸೊ ಸ್ಟವ್ ಆನ್ ಆಗಿದೆ. ಸ್ವಲ್ಪ ಹೀಟ್ ಆದ ತಕ್ಷಣ ನಾವು ಏನೇನು ಇಂಗ್ರೀಡಿಯೆಂಟ್ ಬೇಕು ಅದನ್ನು ರೋಸ್ಟ್ ಮಾಡ್ಕೊಳ್ತಾ ಹೋಗುವ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರು ಗ ಇಡೀ ಹೆಸರನ್ನು ತಗೊಂಡಿದ್ದೇನೆ, ಮೂಂಗ್, ಹೋಲ್ ಮೂಂಗ್. ಇದನ್ನು ನೀಟಾಗಿ ಒಂದು ಐದರಿಂದ ಆರು ನಿಮಿಷ ಸ್ಲೋ ಫ್ಲೇಮಲ್ಲಿ ನಾವು ಫ್ರೈ ಮಾಡಿಕೊಳ್ಳುವ. ಇವಾಗ ಇದು ಫ್ರೈ ಆಗಿದೆ, ಇದರ ಕಲರ್ ಕೂಡ ಚೇಂಜ್ ಆಗಿದೆ, ಅದೇ ರೀತಿ ಘಮ ಕೂಡ ಬರ್ತಾ ಇದೆ. ಸೊ ಇದನ್ನು ನಾನು ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತೇನೆ. ಹಾಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹುರಿಗಡಲೆಯನ್ನು ತಗೊಂಡಿದ್ದೇನೆ. ಹುರಿಗಡಲೆ ಇಲ್ಲ ಅಂತಂದರೆ ಮಾಮೂಲಿ ಈ ಚಿಕ್ಕಪಿ ಬರುತ್ತಲ್ಲ, ಚಿಕ್ಕ ಕಡಲೆ, ಅದನ್ನು ಕೂಡ ತಗೊಳ್ಬೋದು. ಇದನ್ನು ಫ್ರೈ ಮಾಡ್ಕೊಳ್ಬೇಕಂತ ಇಲ್ಲ, ನಾನು ಜಸ್ಟ್ ರೋಸ್ಟ್ ಆಗಲಿ ಅಂತ ಮಾಡ್ತಾಯಿದ್ದೇನೆ ಅಷ್ಟೇ. ಬೇರೆ ಬೇರೆ ವಿಧಾನದಲ್ಲಿ ತಂಬಿಟ್ಟನ್ನು ಮಾಡ್ತಾರೆ. ಸೊ ನಾನು ಇದನ್ನು ಟ್ರೆಡಿಷ್ನಲಲ್ಲಿ ಮೊದಲೆಲ್ಲ ಮನೆಗಳಲ್ಲಿ ಹೇಗೆ ಮಾಡ್ತಾಯಿದ್ರು ಆ ಇದು ವೇಯಲ್ಲಿ ಮಾಡ್ತಾಯಿದ್ದೇನೆ. ಇದು ಕೂಡ ಆಗಿದೆ. ಇದನ್ನು ಸಹ ಒಂದು ಪಾತ್ರೆಗೆ ಶಿಫ್ಟ್ ಮಾಡಿಕೊಳ್ಳುವ. ಹಾಗೆ ನಾನಿಲ್ಲಿ ಸ್ವಲ್ಪ ರೈಸನ್ನು ಹಾಕ್ತಾಯಿದ್ದೇನೆ. ಒಂದು ಏಳೆಂಟು ಸ್ಪೂನ್ ಹಾಕಿದರೆ ಸಾಕು.
ಕಲರ್ ಚೇಂಜ್ ಆಗೋ ತನಕ ನೀಟಾಗಿ ಹುರ್ಕೊಳ್ಳುವ. ನೋಡಿ, ಇದರದ್ದು ಬಣ್ಣ ಚೇಂಜ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ನಾನಿಲ್ಲಿ ಒಂದು ಮೂರ್ನಾಲ್ಕು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಅಥವಾ ಉದ್ದು ಉದ್ದಿನ ಕಾಳು ಹಾಕ್ಕೊಳ್ತಾ ಇದ್ದೇನೆ. ಹೋಲ್ ಹುರಿದು ಬೇಳೆ ಕೂಡ ಹಾಕ್ಕೊಳ್ಬೋದು. ಇದು ಕೂಡ ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ, ಅದೇ ರೀತಿ ಆ ಘಮ ಕೂಡ ಬರ್ತಾ ಇದೆ. ಸೊ ಇದನ್ನು ಕೂಡ ನಾವು ಶಿಫ್ಟ್ ಮಾಡುವ. ನೆಕ್ಸ್ಟ್ ನಾವು ಸ್ವಲ್ಪ ಗ್ರೌಂಡ್ ನಟ್ಸ್ ನೆಲಗಡಲೆಯನ್ನು ಹುರ್ಕೊಳ್ಳುವ. ಒಂದು ಕಾಲು ಕಪ್ ಆಗುವಷ್ಟು ತಗೊಂಡೆ. ಇದನ್ನು ಕೂಡ ಸ್ಲೋ ಫ್ಲೇಮಲ್ಲಿ ಹುರ್ಕೊಳ್ಳುವ. ಮೊದಲೆಲ್ಲ ನಮಗೆ ಇವು ಉಂಡೆ ಮಾಡಿ ಕೊಟ್ಟರೆ ಚಿಕ್ಕವರಿರ್ಬೇಕಾದ್ರೆ ನಾವು ತಿಂತಾನೇ ಇರಲಿಲ್ಲ, ಬೇಡ ಬೇಡ ಅಂತ ಇದ್ವಿ. ಬಟ್ ಅದರ ಹೆಲ್ತ್ ಬೆನಿಫಿಟ್ ಎಲ್ಲ ಗೊತ್ತಾದ ಮೇಲೆ ಇವಾಗ ಪುನಃ ತಿನ್ನಬೇಕಂತ ಆಸೆ ಆಗ್ತಾಯಿದೆ. ಸೊ ಶಿವರಾತ್ರಿ ಸ್ಪೆಷಲ್ ಬೇರೆ ತಂಬಿಟ್ಟು, ಹಾಗಾಗಿ ಮಾಡುವ ಅಂತ ಒಂದು ಆಸೆ ಆಯಿತು. ಇದು ಕೂಡ ಆಗಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಇದನ್ನು ನಾನು ತಣದ ಮೇಲೆ ಸಿಪ್ಪೆ ತೆಗೆದು ಸೈಡಲ್ಲಿ ಇಟ್ಕೊಳ್ತೇನೆ. ಶೇಂಗಾ, ನೆಲಗಡಲೆ ಗ್ರೌಂಡ್ನಟ್ಸ್ ಏನಿದೆ ಅದನ್ನು ಬಿಟ್ಟು ಉಳಿದ ಇದನ್ನು ನಾವು ಫ್ರೈ ಮಾಡಿಕೊಂಡ್ವಲ್ಲ, ಹೆಸರು ಮತ್ತು ಇದು ರೋಸ್ಟೆಡ್ ಚನ ಮತ್ತು ರೈಸ್, ಉದ್ದು, ಇದನ್ನೆಲ್ಲ ನಾವೀಗ ಪೌಡರ್ ಮಾಡ್ಕೊಂಡು ಬರೋಣ. ನಾನಿಲ್ಲಿ ಪೌಡರ್ ಮಾಡಿ ತಗೊಂಡು ಬಂದೆ. ನಾನಿಲ್ಲಿ ಒಂದು ಪಾನನ್ನು ಬಿಸಿಗಿಟ್ಕೊಂಡೆ. ಸೊ ನಾವೀಗ ಬೆಲ್ಲವನ್ನು ಬಿಸಿ ಮಾಡಿಕೊಳ್ಳುವ. ನಾನಿಲ್ಲಿ ಈ ಬೌಲಲ್ಲಿ ಒಂದು ಕಪ್ ಬೆಲ್ಲವನ್ನು ತೊಗೊಂಡಿದ್ದೇನೆ. ಅಂದರೆ ಆಗ ನಾನು ಹೆಸರೆಲ್ಲ ಫ್ರೈ ಮಾಡಿದೆ ಅಲ್ವಾ ಮೂಂಗೆಲ್ಲ, ಆ ಕಪ್ಪಲ್ಲಿ ಸಾಧಾರಣ ಒಂದು ಮುಕ್ಕಾಲು ಒಂದೂವರೆ ಕಪ್ ಅಂದರೆ ಸಾಧಾರಣ ಇದರಲ್ಲಿ ಒಂದು ಕಪ್ ಆಗುತ್ತೆ. ಬೆಲ್ಲ ಬೇಗ ಕರಗಲಿಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳುವ. ಬೆಂಕಿಯನ್ನು ಸ್ಲೋ ಫ್ಲೇಮಲ್ಲೇ ಇಟ್ಕೊಳ್ಬೇಕು, ಇಲ್ಲ ಅಂತಂದರೆ ಅದು ಬೆಲ್ಲ ಬೇಗ ಕಪ್ಪಾದಾಗೆ ಆಗ್ತದೆ. ಅಂಟಾಗ್ತಾ ಬಂತು.
ಬೆಲ್ಲ ಪಾಕ ಮಾಡ್ತಾ ಇರೋ ಮಧ್ಯದಲ್ಲೇ ನಾನು ಒಣ ಕೊಬ್ಬರಿ ತುರಿಯನ್ನು ಅರ್ಧ ಕಪ್ ಹಾಕ್ಕೊಂಡಿದ್ದೇನೆ. ನನಗೆ ವಿಡಿಯೋದಲ್ಲಿ ತೋರಿಸ್ಲಿಕ್ಕೆ ಆಗಲಿಲ್ಲ ಹಾಕ್ಕೊಂಡಿರೋದು. ಸೊ ಒಣ ಕೊಬ್ಬರಿ ಇಲ್ಲ ಅಂತಂದರೆ ಹಸಿ ಕೊಬ್ಬರಿ ಕೂಡ ಹಾಕ್ಕೊಳ್ಬೋದು, ಫ್ರೈ ಮಾಡಿ ಹಾಕ್ಕೊಳ್ಬೇಕು. ಇಲ್ಲಾಂದರೆ ಹೊರಗಡೆ ಮಾರ್ಕೆಟಲ್ಲಿ ಒಣ ಕೊಬ್ಬರಿ ಪೌಡರ್ ಸಿಗುತ್ತೆ, ಅದನ್ನು ಸಹ ಯೂಸ್ ಮಾಡ್ಬೋದು.
ಈ ಥರ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆದ ಕೂಡಲೇ ನಾವು ಸ್ಟವನ್ನು ಆಫ್ ಮಾಡಿಕೊಂಡು ಆ ಪೌಡರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳುವ.
ಗ್ರೌಂಡ್ ನಟ್ಟನ್ನು ಕೂಡ ಹಾಕ್ಕೊಂಡೆ. ಇದನ್ನು ಸ್ವಲ್ಪ ತಣಿಲಿಕ್ಕೆ ಬಿಡುವ. ಇದೀಗ ತುಂಬ ಬಿಸಿ ಇದೆ. ಸ್ವಲ್ಪ ತಣದಾದಮೇಲೆ ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಉಂಡೆ ಕಟ್ಕೊಳ್ಳುವ. ಇನ್ನು ನಾವು ಇದನ್ನು ಉಂಡೆ ಮಾಡಿಕೊಳ್ಳುವ. ಬೇಕು ಅಂತಂದರೆ ಕೈಗೆ ಸ್ವಲ್ಪ ತುಪ್ಪವನ್ನು ಸವರ್ಕೊಳ್ಬೋದು. ಫೈನಲಿ ನಮ್ಮ ಸಾಂಪ್ರದಾಯಿಕ ಶೈಲಿಯ ತಂಬಿಟ್ಟು ರೆಡಿಯಾಗಿದೆ. ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿ, ಹಾಗೆ ಹೈ ಪ್ರೋಟೀನ್ ಕಂಟೆಂಟ್ ಇರುವಂಥದ್ದು. ಸೊ ನೀವೆಲ್ಲರೂ ಈ ಶಿವರಾತ್ರಿಗೆ ಸ್ಪೆಷಲ್ ತಂಬಿಟ್ಟನ್ನು ಮನೆಯಲ್ಲಿ ಮಾಡಿ ತಿಂದು ನನಗೆ ಕಮೆಂಟ್ ಮಾಡಿ ಹೇಗಾಗಿದೆ ಅಂತ. ಆ್ಯಂಡ್ ಶಿವರಾತ್ರಿ ಸ್ಪೆಷಲ್ ಹೇಳ್ತಾರೆ ತಂಬಿಟ್ಟು ಅಂತ, ಸೊ ಹಾಗೆ ನನಗೆ ಮಾಡುವ ಅಂತ ಇಷ್ಟ ಆಯಿತು. ಸೊ ಇದನ್ನು ನೀವು ಕೂಡ ಇವತ್ತೇ ಈ ವಿಡಿಯೋ ನೋಡಿದ ತಕ್ಷಣ ನಿಮ್ಮ ಮನೆಯಲ್ಲಿ ಮಾಡಿ ತಿನ್ನಿ. ಇದೇನು ಜಾಸ್ತಿ ಟೈಮ್ ಬೇಕಾಗಲ್ಲ, ಜಸ್ಟ್ ಹಾಫ್ ಆ್ಯನ್ ಅವರ್ ಒಳಗಡೆ ಆಗೋಗ್ಬಿಡತ್ತೆ.
ನನ್ನ ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದಾಗಿ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಬರ್ತದೆ. ಹಾಗೆ ನೀವು ನೋಡಿ ಸುಮ್ಮನೆ ಆಗಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಹಾಗೆ ನೌನ್ ಪೀಪಲ್ಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ನನಗೆ ಸಪೋರ್ಟ್ ಮಾಡಿ. ಇಲ್ಲಿ ತನಕ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ thank you so much. ನಿಮ್ಮ ಸಪೋರ್ಟ್ ಮುಂದೆ ಕೂಡ ಹೀಗೆ ಇರಬೇಕು. Keep supporting my channel and keep watching my channel. Thank you.